ಶೀರ್ಷಾಸನ. ಶಿರಸ್ ಅಂದರೆ ಕುತ್ತಿಗೆ, ಆಸನ ಅಂದರೆ ಸರ್ವಾಂಗ ಸರ್ವ ಅಂಗಾಂಗಗಳಿಗೆ ಉಪಯೋಗವಾಗುವ ಆಸನ. ಈ ಆಸನವನ್ನು ಮಾಡಿದರೆ ಈ ಆಸನವನ್ನು ಮಾಡಿದರೆ ಅರವತ್ತು ವರ್ಷದ ಯುವಕ, ಅರವತ್ತು ವರ್ಷದ ಮನುಷ್ಯ ಹದಿನೆಂಟು ವರ್ಷದ ನವನಾಗಿ ಕಾಣುತ್ತಾನೆಂದು ಯೋಗದಲ್ಲಿ ಯೋಗ ಮುನಿಗಳು ಹೇಳಿದ್ದಾರೆ. ಈ ಆಸನವನ್ನು ದಿನಾಲು ಬೆಳಿಗ್ಗೆ ಎದ್ದು ಮಾಡಿದರೆ ನಿಮ್ಮ ಸರ್ವ ರೋಗಗಳು ನಿವಾರಣೆಯಾಗುತ್ತವೆ. ಈ ಆಸನದಲ್ಲಿ ಕಣ್ಣು, ಮೂಗು, ಗಂಟಲು, ಕಿವಿ, ಬಾವಿ ಕಿವಿ, ಬಾಯಿ, ಕೈ, ಕಾಲು ಎಲ್ಲವನ್ನು ಊನವಾಲ ಊನವಾಗಲಾರದೆ ಊನವಾಗಲಾರದಂತೆ ಮಾಡುತ್ತದೆ. ಈ ಆಸನವನ್ನು ಮಾಡಿದರೆ ಪ್ರಯೋಜನ ನಿಮಗೆ ಲಾಭವಾಗುತ್ತದೆ.
ಈ ಆಸನಕ್ಕೆ ಶೀರ್ಷಾಸನ ಎಂದು ಕರೆಯುತ್ತಾರೆ. ಎಡಗಾಲನ್ನು ಹೀಗೆ ಮಾಡಬೇಕು, ಬಲಗಾಲನ್ನು ಹೀಗೆ ಮಾಡಬೇಕು.
ಬಿ ಪಿ, ಶುಗರ್ ಇನ್ನಿತರ ಯಾವುದೇ ಕಾಯಿಲೆಗಳಿದ್ದರೂ ಈ ಆಸನವನ್ನು ಮಾಡಿದರೆ ನಿವಾರಣೆಯಾಗುತ್ತದೆ. ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಮತ್ತು ಇದನ್ನು ಕಾಲನ್ನು ಕೆಳಗೆ ಮೇಲೆ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತದೆ. One two one two three four five six seven eight nine ten. One two three five six eight nine ten. Two three four five six eight nine ten. One two three five six seven eight ten. One two three four five six eight nine ten. One two three five six seven eight nine ten. One two three five six seven eight nine ten. One two three five six seven eight nine ten. One two three four six seven eight nine ten. Relax. Next Padmasana. Next ಶೀರ್ಷಾಸನದಲ್ಲಿ ಸೂರ್ಯ ನಮಸ್ಕಾರ. ಹೀಗೆ ಮಾಡಿದರೆ ಕಾಲುಗಳು ಕಾಲು ಹಿಡಿದರೆ ಕಾಲು ಸರಳವಾಗುತ್ತದೆ, ರಕ್ತ ಚಲನವಾಗುತ್ತದೆ. ಶೀರ್ಷಾಸನದಲ್ಲಿ ಪದ್ಮಾಸನ.
ಶೀರ್ಷಾಸನದಲ್ಲಿ ಪದ್ಮಾಸನ ಹಾಕಿದವನಿಗೆ ಯಾವುದು ರೋಗ ರುಜಿನಗಳು ಬರುವುದಿಲ್ಲ ಎಂದು.
ಪದ್ಮಾಸನವನ್ನು ಮಾಡುವ ವಿಧಾನ. ಪದ್ಮ ಅಂದರೆ ಬ್ರಹ್ಮ ಕಮಲ ಇದ್ದ ಹಾಗೆ ಪದ್ಮಾಸನವನ್ನು ದಿನಾಲು ಬೆಳಿಗ್ಗೆ ಮಾಡಿದರೆ ಆರೋಗ್ಯವಂತವಾಗಿರುತ್ತಾರೆ ಎಂದು ಈ ಮೂಲಕ ರೋಗದಿಂದ ಯೋಗದಿಂದ ರೋಗ ಮುಕ್ತಿ ಎಂಬ ನಾಣ್ಣುಡಿಯಿಂದ ಈ ಆಸನವನ್ನು ಪದ್ಮಾಸನ ಎಂದು ಹೇಳುತ್ತಾರೆ. ನೇರವಾಗಿ ಕುಳಿತುಕೊಳ್ಳಬೇಕು. ಈ ಆಸನ ಪಶ್ಚಿಮೋತ್ತಾಸನ, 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 ಪಶ್ಚಿಮೋತ್ತಾಸನ. ಈ ಆಸನವನ್ನು ದಿನಾಲು ಬೆಳಗ್ಗೆ ಎದ್ದು ಮಾಡಿದರೆ ಬೆನ್ನು ಮೂಳೆಗಳು ಹಾಗೂ ಕೈಕಾಲುಗಳು ಸದೃಢವಾಗುತ್ತವೆ. ಇದರಿಂದ ಮಲಬದ್ಧತೆ ಬರುವುದಿಲ್ಲ ಮತ್ತು ರಕ್ತಸ್ರಾವ ಪೈಲ್ಸ್ ಇದು ಇದ್ದರೆ ಹೊರಟು ಹೋಗುತ್ತದೆ.